ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಈ ಸ್ವಾತಂತ್ರ್ಯೋತ್ಸವದ ಸಂಭ್ರಮಾಚರಣೆಯ ಪ್ರಾಂಗಣದಲ್ಲಿ ನೆರೆದಿರುವ ಗಣ್ಯರೆ ಈ ಸುತ್ತೂರಿನ ಸಮುಚ್ಚಯದ ಮುಖ್ಯಸ್ಥರೇ ಗುರುಂದದವರೇ ನನ್ನೆಲ್ಲಾ ಪ್ರೀತಿಯ ಸಹಪತಿಗಳು ಹಿರಿಯರೇ ಸರ್ವರಿಗೂ ಮತ್ತೊಮ್ಮೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಈ ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವದಲ್ಲಿ ಒಂದೆರಡು ಮತಗಳ ನಾಡಲು ಇಚ್ಛಿಸುತ್ತೇನೆ ಪ್ರಾಚೀನವ ತಿಕ್ಕಿತ ವರ್ತಮಾನ ಜೀವಕಳೆ ಬಹಳ ಒಳೆ ಆ ಭವಿಷ್ಯದರಲ್ಲಿಗೆ ಮೈ ಕೊಡವಿದೆ ಕೈ ಕೈಡಿರಿ ನಾಲ್ಕು ಜನ ಎದ್ದೇಳಲಿ ಎಲ್ಲ ಗುಣ ಆ ಸಮೃದ್ಧ ಬಾಲಿಗೆ ಎಂಬ ತನ್ನ ವೀರ ಕಣವಿಯವರ ಕೌನದ ಆಶಯದಂತೆ ನನ್ನ ಭಾರತ ದೇಶವು ಇಂಗ್ಲಿಶರು ಪೋರ್ಚುಗೀಸರು ಫ್ರೆಂಚರು ಡಚ್ಚರು ಮುಂತಾದ ಶತ್ರುಗಳ ಕಪಿಮುಷ್ಟಿಗೆ ನೇರವಾಗಿ ವಕ್ರವಾಗಿ ಸತ್ಯವಾಗಿ ಅಸತ್ಯವಾಗಿ அமிகா திரல நிரந்தர யுத்த மற்றும் சமாளித்த பிரபா பிரயாத தரவாத நினைத்தோம் ಸ್ವಾತಂತ್ರ್ಯ ಹೋರಾಟಗಾರರ ಫಲದಿಂದಾಗಿ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನನ್ನ ಎಮ್ಮೆಯ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು ಇಂದಿಗೆ ನನ್ನ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೊಂಬತ್ತು ವರ್ಷ ಈ ಸಂಭ್ರಮವನ್ನು ನಾವೆಲ್ಲರೂ ಸವಿಯೋಣ ನನ್ನ ತಾಯಿ ಭಾರತಾಂಬೆ ನನ್ನ ತಾಯಿ ಭಾರತಾಂಬೆಗೆ ನಾವೆಲ್ಲರೂ ಆರತಿ ಮಾಡೋಣ ನನ್ನ ತಾಯಿ ಭಾರತಾಂಬೆ ಸ್ವತಂತ್ರ ಸಿಕ್ಕ ನಂತರ ಕೆಲವು ಎಡರು ತೊಡರುಗಳು ಬಂದಿವೆ ಆದರೂ ಕಾಲ ಕಾಲಾನಂತರದಲ್ಲಿ ಮೇಲೆ ಅಭಿವೃದ್ಧಿ ಪಥದಲ್ಲಿ ಸಾಗುತ್ತಾ ಬಂದಿದೆ ವರ್ತಮಾನದಲ್ಲಿ ದೇಶದ ಅಭಿವೃದ್ಧಿ ಹೊಂದಿದ್ದ ರಾಷ್ಟ್ರಗಳ ಸಾಲಿನಲ್ಲಿ ಮಿನುಗುತ್ತಿದೆ ಕೃಷಿ ಕೈಗಾರಿಕೆ ತಂತ್ರಜ್ಞಾನ ಚಂದ್ರಯಾನ ಮಂಗಳಯಾನ ಕಲೆ ಸಾಹಿತ್ಯ ಶಿಕ್ಷಣ ಮತ್ತು ಶಸ್ತ್ರಗಳ ತಯಾರಿ ಹೀಗೆ ಿದೆ ಎಂದು ಹೇಳಲು ನನಗೆ ಅತೀವ ಸಂತೋಷವಾಗುತ್ತಿದೆ ದೇಶದಲ್ಲಿ ಹಲವು ಸಮಸ್ಯೆಗಳು ಉದ್ಭವವಾಗುತ್ತಿವೆ ಅವುಗಳೆಂದರೆ ಕೋಮುವಾದ ಜಾತಿವಾದ ಪ್ರಾದೇಶಿಕವಾದ ಈ ಮೂರು ವಾದಗಳಷ್ಟೇ ಅಲ್ಲದೆ ಎಡಪಂಥ ಬಲಪಂಥ ಮಧ್ಯಪಂಥ ಪಂಥ ಎಂಬ ಪಂಥಗಳು ಸಹ ಕೇಳಿ ಬರುತ್ತವೆ ಈ ಮೂರು ಪಂಥಗಳಿಂದ ದೊಡ್ಡ ಪಂಥ ಮನಜ ಪಂಥ ಮನಜ ಮತ ವಿಶ್ವ ಪಥ